ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಯಾವ್ದು ಕಾರ್ ಹಾಕಿದ್ರಲ್ಲ ಇದು?
ಇದು ಟಾಟಾ ವಿಸ್ತಾ ಐತೆ ನೋಡಿ ಸರ್, ಟಾಟಾ ವಿಸ್ತಾ ಸರ.
ಹಾಂ ರೀ.
2010 ಮಾಡಲು, ಸೆಕೆಂಡ್ ಓನರ್ ಸರ. ರೀಪಾಸಿಂಗ್ ಆಗಿ ಒಂದು ತಿಂಗ್ಳು ಆತು ಸರ ಈಗ.
ರೀಪ್ಯಾಶಿಂಗ್ ಮಾಡಿರಿ?
ಹಾಂ, ರೀಪಾಸಿಂಗ್ ಆಗಿದೆ ಸರ. ಬಿಜಾಪುರ RTO ಬರ್ತದೆ sir. BS3 engine sir.
Okay.
Quadra jet engine ಐತೆ ಸರ್ ಇದು, ಕ್ವಾಡ್ರಾ ಜೆಟ್ ಇಂಜನ್. 2010 ಮಾಡಲು, ಸೆಕೆಂಡ್ ಓನರ್, ಕ್ವಾಡ್ರಾ ಜೆಟ್ ಇಂಜನ್.
ಹಾಂ ರೀ.
ಎಲ್ಲ ರೀಪಾಸಿಂಗ್ ಐತಿ, ಮಾಡಿಸಿ ಒಂದು ತಿಂಗ್ಳು ಆಗೈತೆ ನೋಡಿ ಸರ. ರೇಟ್ ನಾವು 1,50,000 ಸರ, ನೆಗೋಷಿಯಬಲ್ ಕೊಡ್ತೀನಿ ಸರ್.
ಓಕೆ, ಇವಾಗ ತೊಗೊಳೋರು ತರ್ಡ್ ಓನರ್. ರನ್ನಿಂಗ್ ಎಷ್ಟು ಆಗೈತೆ ರೀ ಗಾಡಿ?
ರನ್ನಿಂಗ್ 1,37,000 ಆಗೈತೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಾ? ಇನ್ಸೂರೆನ್ಸು?
ಎಲ್ಲ ಇನ್ಸೂರೆನ್ಸ್, ಟ್ಯಾಕ್ಸ್, ಇದು ಪಾಸಿಂಗ್ ಎಲ್ಲ ರನ್ನಿಂಗ್ ಇದೆ ಸರ್.
ಇನ್ಸೂರೆನ್ಸ್ ಎಲ್ಲಿ ಮಟ್ಟ ಐತ್ರಿ ಸರ್?
ಇನ್ಶೂರೆನ್ಸ್ ಇವಾಗ ಇನ್ನೂ 5-6 ತಿಂಗಳು ಇದೆ ಸರ್ ಇನ್ಶೂರೆನ್ಸ್.
5-6 ತಿಂಗ್ಳು ಐತ್ರಿ? ಓಕೆ, ಗಾಡಿ ಟೈರ್ ಕಂಡೀಷನ್ ರೀ?
ಟೈರ್ ಕಂಡೀಷನ್ 50% ಇದೆ ನೋಡಿರಿ ಬ್ರದರ್.
ಓಕೆ, ಸ್ಟೆಪ್ನಿ ಐತ್ರಿ?
ಹಾಂ, ಐತೆ ಸರ್, ಐತೆ ಸರ್, ಅದು ಚಲೋ ಐತೆ ರೀ.
ಓಕೆ ಸರ್, ಮತ್ತು ಇಂಜನ್ ಕಂಡೀಷನ್ ಅಂತೆಲ್ಲ ಕರೆಕ್ಟ್ ಐತಲ್ಲ ರೀ?
ಇಂಜನ್ ಕಂಡೀಷನ್ ಫುಲ್ ಚೆನ್ನಾಗಿದೆ ಸರ್. ಏನು ನಾವು ಎಲ್ಲ ಯಾವುದು ರಿಪ್ಲೇಸ್ಮೆಂಟ್ ಇಲ್ಲ, ಏನಿಲ್ಲ, ಎಲ್ಲ ಒರ್ಜಿನಲ್ ಪೀಸ್ ಸರ್ ಗಾಡಿ ಒಳಗೆ.
ಹಾಂ ಹಾಂ ಮತ್ತು ಇದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟ್, ಡೆಂಟ್, ಕ್ರ್ಯಾಸಸ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ ಏನಾರ ಐತೇನು ರೀ?
ಎಲ್ಲಿ ಎಲ್ಲಿ ಏನೂ ಇಲ್ಲ ಸರ.
ಹಾಂ ರೀ.
ಮತ್ತು ಈಗ ಸೆಕೆಂಡ್ ಹ್ಯಾಂಡ್ ಗಾಡಿ ಅಂದ್ರೆ ಒಂದು ಸ್ವಲ್ಪ ಟಚಪ್ ಇವು ಸಣ್ಣ ಪುಟ್ಟ ಇರ್ತಾವೆ ಸರ್, ಬಟ್ ಅಂಥವು ಯಾವ ಮೇಜರ್ ಯಾವೂ ಇಲ್ಲ ಸರ್, ರಿಪ್ಲೇಸ್ಮೆಂಟ್ ಯಾವೂ ಇಲ್ಲ.
ಓಕೆ ರೀ ಸರ್, ಏನು ಕೊಡ್ತೈತ್ರಿ ಸರ್ ನಿಮ್ಮ ಕೈಯಲ್ಲಿ ಮೈಲೇಜ್ ಇದು?
ಇದು ಮೈಲೇಜ್ ನೋಡಿ ಸರ, 20, 21, 22 ಸರ್. ಹಂಗೆ ನೋಡಿ ಕಾಕೊಂಡು ಹೊಡೆದ್ರೆ ಒಂದು ಹಿಂಗೆ ಹೊಡೆದ್ರೆ ಒಂದು 20ರ ತನಕ ಬರ್ತೈತೆ ನೋಡಿ ಸರ್.
ಓಕೆ ರೀ ಸರ್, ಇಂಟೀರಿಯರ್ ಏನೇನು ಬರ್ತೈತೆ ರೀ?
20, 22 ತನಕ.
ಏನು ಸರ?
ಇಂಟೀರಿಯರ್ ಎಲ್ಲ ಏನೇನು ಬರ್ತೈತೆ ರೀ?
ಇಂಟೀರಿಯರ್ ಪವರ್ ವಿಂಡೋ ಅದ ಸರ, AC ಐತಿ ಸರ.
ಹಾಂ ರೀ. ಓಕೆ.
ಹಾಂ ಸರ್. ಪವರ್ ಸ್ಟೇರಿಂಗ್ ಐತೆ ಸರ್ ಗಾಡಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ಸಿರೇನು ರೀ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಸೀಟ್ ಕವರ್ ಹಾಕ್ಸಿದ್ದು ಸರ, ಹಿಂದೆ ಸೌಂಡ್ ಸಿಸ್ಟಮ್ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಿಟ್ರೆ ಮತ್ತೇನಿಲ್ಲ ಸರ್.
ಓಕೆ ರೀ ಸರ್. ಏನು ಹೇಳಿದ್ರಿ ಸರ್ ರೇಟ್ ಇದಕ್ಕೆ?
ಅದು 1,50,000 ಹೇಳಿ ಸರ.
1 ಲಕ್ಷದ?
ಮುಂದ್ಗಡೆ ಬರ್ರಿ ಸರ್, 1.50 ಹೇಳೀನಿ ಸರ.
ಹಾಂ ಹಾಂ ರೀ.
ಮುಂದ್ಗಡೆ ಬರ್ರಿ ಸರ್, ಗಾಡಿ ನೋಡಿರಿ, ಒಂದು ಸ್ವಲ್ಪ ಏನು ನೆಗೋಷಿಯಬಲ್ ಮಾಡಿಕೊಡೋಣ.
ಓಕೆ ರೀ. ರನ್ನಿಂಗ್ ಎಷ್ಟು ಆಗೈತೆ ಅಂದ್ರಿ ಸರ್ ಇದು?
ಒಂದು ಲೈನಲ್ಲಿ ಸರ್, ನೋಡ್ತೀನಿ ರೀ.
ಹಾಂ ರೀ.
1,36,000 ಐತೆ ಸರ್.
ರನ್ನಿಂಗ್ ಅಷ್ಟು ಓಡೈತ್ರಾ?
ಹಾಂ ಸರ್, genuine Running sir.
okay, 1 lakh. Okay sir, 1,50,000 ಹೇಳಿದ್ರಿ ರೇಟ. ನಮ್ಮ ಕಡೆಯಿಂದ ಬಂದ್ರೆ ಏನು ಮಾಡಿಕೊಡ್ತೀರಿ ಸರ್ ಇದು?
ಅವರು ನಿಮ್ಮ ಚಾನಲಿಂದ ಬಂದ್ರೆ ಒಂದು 1.30, 25ರ ತನಕ ಮಾಡ್ಕೊಡ್ತೀನಿ ನೋಡಿ ಸರ್.
1.25 ಸರ್ ಮಾಡಿಕೊಡ್ತೀರಿ?
ಹಾಂ ರೀ, 1.25ರ ತನಕ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್.
ಅವ್ರ ಗಾಡಿ ಚೆನ್ನಾಗೈತಪ್ಪ ಅಂತಂದ್ರೆ ಇನ್ನೊಂದು 5,000 ಏನಾರ ನೆಗೋಷಿಯಬಲ್ ಮಾಡೋಣ ರೀ.
ಇನ್ನೊಂದು 5,000 ರೂಪಾಯಿನ ಅದರಲ್ಲಿ ಕಡಿಮೆ ಮಾಡಿಕೊಡ್ತೀರಾ?
ಹಾಂ.
ಓಕೆ ರೀ ಸರ್. ಸರ್, ಒಂದು ಕೊಡೋಕ್ಕಾಗತ್ತೇನು ರೀ?
1 ಲಕ್ಷಕ್ಕೆ ಆಗಲ್ಲ ಸಾಹೇಬ್ರೆ. ಈಗ 1 ಲಕ್ಷಕ್ಕೆ ಇಲ್ಲೇ ಲೋಕಲ್ದವ್ರು ಕೇಳಿದಾರೆ ರೀ.
ಹಾಂ ಹಾಂ ಹಾಂ
ಬಟ್ ನಾ ಒಂದು ಫೈನಲ್ 1,20,000 ರೂಪಾಯಿ ಕೊಡ್ತೀನಿ ನೋಡಿ ಸರ್, ನಿಮ್ಮ ಚಾನಲಿಂದ ಬಂದ್ರೆ.
1,20,000 ಕೊಡ್ತೀರಾ?
ಹಾಂ, ಅದ್ರ ಕೆಳಗೆ ಆಗಲ್ಲ ಸರ್.
ಓಕೆ ರೀ. ಅಂದ್ರೆ
ನಿಮ್ಮ ಚಾನಲಿಂದ ಬಂದ್ರೆ ಒಂದು 1.20 ಕೊಡ್ತೀನಿ ಸರ್.
ಇನ್ನೂ ಸ್ವಲ್ಪ ನೆಗೆಶಿಬಲ್ ಮಾಡಿದ್ರೆ ಬರೋಬ್ಬರಿ ಆಗ್ತೈತೆ ರೀ ಸರ್. ಯಾಕಂದ್ರೆ ಸ್ವಲ್ಪ ಜಾಸ್ತಿ ಆಗತ್ತೆ ರೀ ಅಮೌಂಟ.
ಹ್ಞೂ, ಈಗ ಸರ್ ಗಾಡಿ ರೇಟ ಇವಾಗ diesel engine sir, Quadrajet engine ಐತೆ ಸರ್ ಅದು, ಸೀಡೆ ಇಂಜನ್ ಅಲ್ಲ ರೀ.
ಹ್ಞೂ ಹ್ಞೂ
Quadrajet engine, Swift engine ಐತೆ ಸರ್ ಅದು ಗಾಡಿ.
ಹಾಂ ಹಾಂ
ಚೆನ್ನಾಗಿದೆ ಸರ್ ಗಾಡಿ. ಸೆಕೆಂಡ್ ಓನರ್ ಐತೆ ಸರ. ಈಗ 2010 ಮಾಡಲ್, ನಾಲ್ಕು ಐದು ಓನರ್ ಆದದ್ದು 1.20, 1.30 ಮಾರ್ತಾರೆ ರೀ.
ಹೌದು ಹೌದು, ಕರೆಕ್ಟು ಸರ್, ನೀವು ಹೇಳೋದೂ ಕರೆಕ್ಟು.
ನಮ್ಮದು ಸೆಕೆಂಡ್ ಓನರ್ ಐತೆ ಸರ್ ನಮ್ಮ ಗಾಡಿ.
ಅದೇ ಅದೇ ಫೈನಲ್ ರೇಟ್ ಏನು ಮಾಡ್ಕೊಡ್ತೀರಿ ಹೇಳಿರಿ, ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ಸ್ಪೆಷಲ್.
ಒಟ್ಟು ಸ್ಪೆಷಲ್ ಅಂದ್ರೆ 1,20,000 ರೂಪಾಯಿ ಕೊಡ್ತೀನಿ, ಬರ್ರಿ ಸರ್.
ಇಲ್ಲ, ಅದಕ್ಕಿಂತ ಕಡಿಮೆ ಹೇಳಿರಿ ಸರ್, ಅದಕ್ಕಿಂತ ಕಡಿಮೆ ಏನಾಗ್ತದೆ ಅಂತ.
ಬರ್ರಿ ಸರ್, ಬರಲಿ. ಅವ್ರ ಗಾಡಿ ನೋಡ್ರಿ ಸರ್, ಲೈಕ್ ಆತಂದ್ರೆ ಇನ್ನೊಂದು 5,000 ಏನಾರ ಕಡಿಮೆ ಮಾಡಿಕೊಡೋಣ ರೀ.
ಹ್ಞೂ ಮಾಡಿಕೊಡ್ತೀರಾ?
ಹಾಂ.
ಓಕೆ ಸರ್, ತಮ್ಮ ಲೊಕೇಶನ್ ರೀ?
ಏನು ಸರ?
ತಮ್ಮ ಲೊಕೇಶನ್ ರೀ?
ಇಲ್ಲಿ ಬಿಜಾಪುರಿಂದ ಒಂದು 30 ಕಿಲೋಮೀಟ್ರ್ ಹಳ್ಳಿಯಾಗೆ ಸರ್ ಗಾಡಿ ಇದೆ.
ಹಾಂ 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 ರೀ.
ಹಾಂ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ರೀ?
ಹಾಂ, ಇದೇ ನಂಬರ್ ನೋಡಿ sir, contact number.
Okay sir, update ಮಾಡ್ತೀನಿ ರೀ. ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡ್ತೀರಿ, ಓಕೆನಾ?
Okay sir, okay.
Okay sir, thank you.